ಎರಡಲ್ಲ, ಇದೊಂದು ಎರಡಲ್ಲಿ ನೋಡ್ರಿ. 27.5 ಹೇಳತ್ತಾರ ಇವ್ರು ಅಣ್ಣಾರು, 26.5 ಕೇಳತ್ತಾರ. 27.5 ಫೈನಲ್ ಹೇಳಂದಾರ. 27,500 final बता रहे हैं, ये 26,500 फाइनल ये पूछ रहे। दो दांत का है। ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಒಳಗೆ ಫಸ್ಟೇ ನಿಮಗೆ ಎಲ್ಲ ದೊಡ್ಡ ದೊಡ್ಡ ಸೈಜಿನ ಒಳ್ಳೊಳ್ಳೆ ಸೈಜಿನ ಮರಿ, ಒಳ್ಳೆ ಜಾತಿ ಮರಿ ತೋರಿಸ್ತೀನಿ. ಸಾಲಿಡ್ ಇದೆ ಮರಿ. ಮರಿ ಹಿಂಗಿರ್ಬೇಕು ನೋಡ್ರಿ, ಸಾಲಿಡ್. ಇಂಥ ತಗೊಂಡು ಈಗ ಕಟ್ಕೊಂಡ್ಬಿಡ್ಬೇಕು. ಹಬ್ಬ ಗಿಬ್ಬಕ್ಕೆ ಇಂಥ ಮರಿ ತಗೊಂಡೋಗಿ ನೋಡ್ರಿ. ಕರಿ ಮರಿ ಇದ್ದು ಬೆಳ್ಕಾಲಿದ್ರೆ ಭಾರಿ ಚೆನ್ನಾಗಿ ಕಾಣ್ತಾವ ಮರಿ, ಎತ್ ಕಾಣ್ತಾವ. ಇಲ್ಲ ಹಿಂಗಿರ್ಬೇಕು, ಪ್ಯೂರ್ ಕರಿದಿರ್ಬೇಕು. ಇದು ಕಂಪ್ ಚೆನ್ನಾಗಿ. ಏನ್ರಿ ಯಜಮಾನ್ರಿ, ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಪಟೇಲ ಆತುಂಚೆ.
ಇದು ಭಾರಿ ಐತ್ ನೋಡಿ, ತಡ್ರಿ ಎಪ್ಸಿನ ಮರಿ ಇದು. ಯಜಮಾನ್ರಿ ಹವಾ ನೋಡ್ರಿ ಇವತ್ತು ರಾಣೆಬೆನ್ನೂರೊಳಗೆ.
ಅಲ್ಲ, ಮೈ ಮ್ಯಾಗ ಓಡಿಸಿ ಇಡ್ಬೇಕು.
ಏನೇನ್ ಜನ್ರಿ ಇದಾರ್ರಿ ಇವ.
ಅಲ್ಲಿ ಹೇಳ್ತೀವಿ.
ಚೆನ್ನಾಗಿ ಎಷ್ಟು ರೇಟ್ ಇದೆ?
45.
45. ಅಲ್ಲ,
ಆರಲ್ಲಿ.
ಆರಲ್ಲ,
ಅದಾರಲ್ಲಿ.
ಅದು ಆರಲ್ಲ, ಇದನ್ನು ಆರಲ್ಲ. ಇದು ಬೆಂಕಿ ಐತ್ ನೋಡ್ರಿ ಮರಿ ಇದು. ಇದು ಎಷ್ಟಿದೆ ರೇಟ್? ರೇಟ್
46 ಹೇಳಿ.
46,000 ರೂಪಾಯಿ. ಮರಿ ಬೆಂಕಿ ಐತ್, ನೀವು ದೂರಿಂದ ಭಾರಿ ಕಾಣೋದು ಇದು. 46, 46,000 बता रहे थे। अच्छा बच्चा, 6 दांत का अच्छा बच्चा।
ಬಡ್ರು.
ಚಳಗಿರಿಗೆ ಸೌಕಾರ ಅವರು ಮತ್ ಬಡವ್ರು ಅಂತ ನೋಡ್ರಿ. ಏನ್ ನಾಟಕವ ನೋಡ್ರಿ, ನೋಡ್ರಿ ಹೆಂಗ ಯಜಮಾನ್ರ ಮಾತ್ ನೋಡ್ರಿ ಬರೀ. ಇದೆಷ್ಟು ಎರಡಲ್ಲ?
28.5.
28.5.
ಏ ಬಾರ್ಲೇ ಹೊಂಟಲ್ಲ.
ಹಾಂ, ಆಯ್ತು ನೋಡ್ರಿ, ಅದು ವ್ಯಾಪಾರ ಆಗಿತ್ತು. ಪೇಪರ್ ವಾ देखो, वो 27,500 फाइनल बता रहा था, ये 26,500 बता रहा था। एक 500 डाल के दिया रहा शायद. 27 ಆಗಿರ್ಬೋದು ನೋಡ್ರಿ. ಇದು ಮರಿ ಬರೀ. ಇದು ನಿಮ್ದ ಯಜಮಾನ್ರೆ? ಇದು ನಿಮ್ದ? ಇದು ಭಾರಿ ಐತ್ ನೋಡ್ರಿ ಇದನ್ನು.
ಇಲ್ಲಿ ನೋಡ್ರಿ ಎಷ್ಟು ಜನ ಐತ್ಕೊಂಡ್ರೆ ಅಂತ ಮರಿ ಬಂದಾವ.
ಹಾ, ನೀ ಹೇಳ್ತಾ ಅಲ್ಲ, ಆ ವ್ಯಾಪಾರ ಹೇಳ್ಬೇಡ. ಹಿಂಗೈತಿ ಅಂತ ಹೇಳ. ಬೇಡ, 30 ಏನ್ ಬಿಡ್ತಿ ವ್ಯಾಪಾರ?
37 ಒಳಗೆ ಒಂದ್ ಮರಿ ಮಿಸ್ಟರ್ ಬೀರಪ್ಪ ಅದು. ಅಣ್ಣರ್ ತಲೆ ಮೇಲೆ ಇಟ್ಟು ವಿಡಿಯೋ ಮಾಡತ್ತೀನಿ ನೋಡ್ರಿ.
ಒಂದ ಮತ್ ನೀನು 30 ಅಂದ್ರೆ ಎರಡು
ಬಿಡು ಅಣ್ಣ.
2000 ಕಮ್ಮಿ ಕೊಡ್ರಪ್ಪ.
ಎಷ್ಟು? ಎಂತದ? ಎಂತ 5,000? ಎಂತ 5,000?
ನೀ ಮರಿ ಕೈ ಬಿಡ.
37.
37,
28.
27, 37 ಅಲ್ಲ, 27. ಬೀರಣ್ಣದು.
ಕೈ ಬಿಡ, ಜಾಕ್ ಬಿಡ್ಬಿಡ ಸರ್. ನೀ ಕೈ ಬಿಡ, ಮರಿ ಮರಿ ಐತೆ.
ನೀವು ಒಯ್ಯಣ ಎಲ್ಲವೂ ಕೇಳೋದಾಗತ್ತಣ.
28 ಕೊಡೋಣ. 28 ಕೊಡೋಣ.
28,000.
ಮರಿ ಈಗ ಆ ಮರಿಗಳಂದ್ರೆ ಅಷ್ಟೇ ಹೇಳ್ತೇವೆ ಅಣ್ಣ.
28,000 ರೂಪಾಯಿ ಆಯ್ತು ನೋಡಿ ಮರಿ ಅದು. ಏ ಕುರಿ ವ್ಯಾಪಾರ ಮಾಡೋರು ಅವ್ರು, ಏಜೆಂಟ್ರಲ್ಲ ಪಾಪ.
ಏ ನಮ್ ಕಕ್ಕಾರಿಗೆ
ಈಗ ಮತ್ತೆ ಹೇಳಿ ಏನಾರ ಇಸ್ಕೊಂತಾರಷ್ಟೇ.
ಏ
ಇಲ್ಲ,
ಇಲ್ಲಾಂದ್ರ ಅವನು ಆಕಾಶದಾಗ ಇರ್ತಾನ, ಇಲ್ಲಾಂದ್ರ ಆಟ ಹತ್ರದಾಗ ಹಾಕ್ಬಿಡ್ತಾನ ಅವನು.
ಹೌದೌದು.
ಇದು ಅವಂದ ಗೊತ್ತು, ಲೇಟ್ ಆತಾನ.
ಇದನ್ನು ಚೆನ್ನಾಗಿದೆ ನೋಡ್ರಿ, ಬಿಳ್ಕಾಲ ಮರಿ ಚೆನ್ನಾಗೈತೆ. ಇದನ್ನು ಬೀರಾಣದ ಮರಿ ಇದು. ವ್ಯಾಪಾರ ಒಂದು 30 35 ಹೇಳ್ತಾರ ನೋಡ್ರಿ. अच्छा बच्चा है वो एक 30-35 थाउजेंड बताते हैं ವ್ಯಾಪಾರ. ಇದು ಹೈಟ್ ಐತೆ ನೋಡ್ರಿ ಮರಿ. ಇದು ನೋಡ್ರಿ ಎರಡು ಮರಿ ಹೆಂಗ್ ಕಾಣತಾವ.
45,000 ಹೇಳ.
45,000 ಆರಲ್ಲ ನೋಡ್ರಿ ಅಣ್ಣರ್ದು ಮರಿ.
ಮಲ್ಯ ಕುಂತಕ ಕ್ಲೀನ್ ಆಗಿ
ಮಿಸ್ಟರ್ ಮಂಡ್ಯಪುರೇ ಈ ಕಡೆ ಈ ಕಡೆ ನೋಡ,
ಸ್ಮೈಲ್ ಕೊಡ್ರ, ಸ್ಮೈಲ್ ಕೊಡ.
ಸ್ಮೈಲ್ ಕೊಡ್ರಿ ಅಂತ ಹೇಳುವಾಗ
ಅವನ್ ಮಗ ಇವನು ಕೊಡ್ತಾವ ಜೊತೆಗೆ, ಅವ್ರ ಕುರಿ ಜೊತೆಗೆ ಮೇಸಾಕ್ ಬರ್ತಾನ್ರಿ ಅವನ.
ಹೇಳ್ದೆ ಮತ್ ಮಂಡ್ಯಪುರ ಹೊಡ್ಕೊಂಡ್ ಹೊಡ್ಬಿಡ್ತಾರ ಅವ್ರ ಮಕ್ಕಳ ವ್ಯಾಪಾರ ಆಗಿದಾವ ಅಂತ.
ನಮಸ್ತೆ. ಯೂಟ್ಯೂಬಿಗೆ Nature lover Karnataka, nature lover Karnataka. ಒಂದ್ ತಿಂಗಳ ಅಂತ ಹೇಳಿ ನಿನಗೆ, ಒಂದ್ ತಿಂಗಳ ಅಂದ್ಮೇಲೆ ತಿಂಗಳನೇ ಅದು. ಏನ ಮಾತಿರ್ಬೇಕು. ಹಾವೇರೊಳಗೆ ಬಾ ಬಾ ಅಂತ ಹೇಳಿದ್ರೆ ನಾ ಕರೆದ್ರು ನಿಮ್ದ ಅಣ್ಣಾರ ಮರಿಗಿರಿ ತಗೊಂತಾರ ನೋಡ್ರಿ. ಇವ್ರು ತಗೊಂತಾರ, ಇವ್ರು ಆಡ್ಸೋವೆಲ್ಲ ಮಾರ್ತಾರ. ಯಾವ ಊರಣ್ಣ ನಿಮ್ದು? ನಿಮ್ದು ಯಾವ ಊರ್ರಿ? ಊರೇ ಆದ್ ನಿಮ್ದು? ಹಾ, ಎಂತದ?
ಜೋಳದಾಳ, ದಾವಣಗೆರೆ ಜಿಲ್ಲೆ
ದಾವಣಗೆರೆ ಜಿಲ್ಲಾ ನೋಡ್ರಿ. ಇವ್ರು ಆಡ್ಸೋ ಗಿಡ್ಸೋ ಮರಿ ತಗೊಂತಾರ, ಬಾಳ ಗ್ರೂಪ್ ಒಳಗೆ ಹಾಕಿ ಮಾಡ್ತಿರ್ತಾರ. ಅಂದ್ರೆ ಅಣ್ಣಾಗೆ ಯಾವಾಗ ನಾನು ಹಿಡ್ದಿಲ್ಲ ಯೂಟ್ಯೂಬ್ ಒಳಗೆ, ಇವತ್ತು ಯೂಟ್ಯೂಬ್ ಒಳಗೆ ಹಿಡ್ದಿ ನೋಡ್ರಿ.
ಕುಕ್ಕೋಡೇಶ್ವರಿ ಫಾರಂ ನಮ್ದು.
ಮತ್ತೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ಲ ನಿಮ್ದು? ಏನ್ ಹೆಸರು ನಿಮ್ದು ಯೂಟ್ಯೂಬ್ ಚಾನಲ್?
ಕುಕ್ಕೋಡೇಶ್ವರಿ, ಶ್ರೀ ಕುಕ್ಕೋಡೇಶ್ವರಿ, ಕುಕ್ಕೋಡೇಶ್ವರಿ ಕುರಿ ಫಾರಂ,
ಎಂತದು? ಕುಕ್ಕೋಡೇಶ್ವರಿ ಕುರಿ ಫಾರ್ಮ್ ಅಂತ ಐತ್ ನೋಡ್ರಿ. ಅಣ್ಣಾರ್ದು ಫಾರ್ಮ್ ಇದೆ. ಅಂದ್ರೆ ಆಡ್ಸೋ ಮರಿ ಜಾಸ್ತಿ ತಗೊಂಡು ಗ್ರೂಪ್ ಒಳಗೆ ಹಾಕಿ ಮಾಡ್ತಾರ ಅಣ್ಣಾರ್. ಹೋಗಿ ಯಾರಿಗಾರ ಬೇಕಂದ್ರೆ ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಇವ್ರ ನಂಬರ್ ಅದ್ರೊಳಗೆ ಕೊಟ್ಟಿರ್ತಾನೆ. ಕುಕ್ಕೋಡಿ
ಕುಕ್ಕೋಡೇಶ್ವರಿ, ಶ್ರೀ ಕುಕ್ಕೋಡೇಶ್ವರಿ ಕುರಿ ಫಾರಂ, ಕುರಿ ಫಾರಂ.
ಶ್ರೀ ಕುಕ್ಕೋಡೇಶ್ವರಿ ಕುರಿ ಫಾರಂ. ಹೋಗಿ ನೋಡ್ರಿ, ಇಂತ ಒಳ್ಳೊಳ್ಳೆ ಮರಿ ತಗೊಂಡೋಗ್ತಾರ ಅಣ್ಣಾರ. ಒಳ್ಳೊಳ್ಳೆ ಮರಿ ತಗೊಂಡಾಗ ಆಡ್ಸಾರ. ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನೀವು?
ನಾಗರಾಜ್.
ನಾಗರಾಜ್ ಅಂತ. ನಾಗರಾಜ್, ಓಕೆ ಮಿಸ್ಟರ್ ನಾಗರಾಜ್.
6.5 ಕೊಡ್ತೀಯ ಕೇಳಕ್ ವ್ಯಾಪಾರ ಹೋಯ್ತಿಯಲ್ಲ 6.5ಗೆ.
ಆರೂರಿಗೆ 26.
ಕೇಳಿಲ್ಲ.
ಇಲ್ಲ ಅಣ್ಣ, ಒಂದ ಮಾತು 6.5 ಇಲ್ಲ, ಏನಿಲ್ಲ. ಒಂದ್ ಮಾತು ಹೋಯ್ತಣ್ಣ, ನೀವು ಹಿಡ್ಸಿರೋ ಇಲ್ಲ ಬೇಡ. 5600 ಹೋಯ್ತ್ಯಾ, 5500 ಹೋಯ್ತ್ಯಾ? ತಿರ್ಕಪ್ಪ, ದುಡ್ಡು ಬೆಲೆ ಕೊಟ್ಟಲ್ಲ, ಒಂದ್ ಮನುಷ್ಯ ಬೆಲೆ ಕೊಟ್ಟು ದುಡ್ಡು ಬೆಲೆ ಅಲ್ಲ.
ಎಷ್ಟು ಕೊಡತ್ತಾರ ಅವ್ರು?
ಇರ್ಲಿ ಬೇಡ. ಏನಣ್ಣ ಸಂತೆ ಮಾರ್ಕೆಟ್ ಅಂದಂಗ ಏನಣ್ಣ, ನಾವು ಹರ್ಕ ಬರ್ತೀವಿ, ಗೋಣಿಗೆ ಪಗದಾಡ್ತೇವೆ.
ಇವ್ರು ಆರೂವರೆ, ಅವ್ರದ್ದು 5,000, 25,000 ರೂಪಾಯಿ.
ಒಂದು 10 ನಿಮಿಷ ಯಾವ ಒಂದು ಗೋಣಿಗೆ ಮಾಡಂತ ಕರ್ತೀನಿ ಬಂದು ಕೇಳುವ ಅಂತ ಕೇಳಿದ ಅಷ್ಟೇ.
ವಾಲೇಕುಮ್ ಅಸ್ಲಾಂ. ಕ್ಯಾ ಬಾ ಕ್ಯಾ ಲೇನಾ? ನಮ್ಮ ಚಾನಲ್ ನಮ್ಮ ಶೆಡ್ ಕಡೆ ಇರೋ ಹುಡುಗರು ಅಲ್ಲ. ಬಿಂಗ ಟಿಂಗ ಕೊಡೋರ ಅವನೇ. ರೋಜಾರ ಬಿಂಗ ಟಿಂಗ ಆಗಿ ಕ್ಯಾಗದ.
ಇಲ್ಲಿ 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 ಭಾರಿ ಮರಿ ತಂದ ನೋಡ್ರಿ ಇಲ್ಲಿ. ಇದೆಲ್ಲ ಕರಿ ಚೆಂಡಲ್ಲ, ಇಲ್ಲಿ ನೋಡ್ರಿ ಇಲ್ಲಿ. ದೊಡ್ಡ ಇದರ ಇದ್ರ ವಿಡಿಯೋ ಬೀಚ್ ಮ್ಯಾಗ ಕೊಡೋದನ.
ಎರಡಲ್ಲ ಆಗ್ಬಿಡಿ. ಯಾರು ಬೇಕಾ? ನಾಲ್ಕಲ್ಲ.
ಬದಣ ಎಷ್ಟಿದೆ?
ಹೇಳ 32.
ಮಸ್ತ್ ಐತ್ ಮರಿ, ಭಾರಿ ತೂಕ ಐತ್ ಮರಿ, ಚೆನ್ನಾಗೈತಿ.
ಭಾಳ ತೂಕ ಐತಿ ಮರಿ.
ಆರಲ್ಲಿ ಇದು.
ಆರಲ್ಲಿ ಒಂದೊಂದು ಕಡೆ ಐತಿ, ಅಲ್ಲಿ ಎರಡಲ್ಲ ಐತಿ ನೋಡಿ ಕರೆ ಅದು.
ಹೌದು, ಇದು ಎಷ್ಟಿದೆ ರೇಟ್ ಆರಲ್ಲ ಇದು?
38.
ಹಾಂ, 38,000.
38.
38,000. ಇದು ಎರಡಲ್ಲಿ ನೋಡ್ರಿ, ಇದು ಮರಿ ಹಂಗೈತಿ. ಇದನ್ನು ಬಸವಣ್ಣ. ಇದು ಎಷ್ಟು ರೀ ಬಸವಣ್ಣ?
42.
42,000 ರೂಪಾಯಿ. ಮರಿ ಚೆನ್ನಾಗೈತೆ ಅದು.
ನೀಲು ಐತಿ ನೋಡ, ಟಿಕಂಬ ಒಂದು ಹಂಚಿತಿ.
ನೀಲ ನಾಲ್ಕಲ್ಲ ಅದು ನೀಲ ಎಷ್ಟದ?
ನಾಲ್ಕಲ್ಲಿ ನಾಲ್ಕಲ್ಲಿ ಐತಿ ನೋಡಿ. 36.
36,000. ಇದು ಕರಿಚಂಡ, ಕರಿಚಂಡ ಎಷ್ಟು ಅದು?
ಅದ ನಂದಲ್ಲ.
ನಿಮ್ದಲ್ಲ ಕರಿಚಂಡ್. ಹಿಂಗೆ ಇರ್ಬೇಕು ಮರಿ, ಹಿಂಗೆ ಭಾರಿ ಕಾಣ್ತಾವು. ಇದೇ ಎರಡಲ್ಲ 45. 45,000 ಬರ್ತಾರೆ. ದೋದಕ್ಕೆ ಅಚ್ಚ ಒಬ್ಬ.
ಯಾವ ಹಾಕ್ಯಣ ಅದನ್ನ
ಇದೇ ಜಾತ್ರೆ ಅಲ್ಲಲ್ಲಿ ಜಾತ್ರೆ ಶುರು ಆಗ ನೋಡ್ರಿ. ಅಲ್ಲಲ್ಲಿ ಜಾತ್ರೆ ಶುರು ಆಗಲ್ಲ, ಜಾತ್ರೆ ತೊಗೊಳತಾರ ನೋಡ್ರಿ. ದಾವಣಗೆರೆ ಜಾತ್ರೆ ಮುಗ್ದೈತಿ, ಮತ್ತೆ ಬೇರೆ ಸೈಡ್ ಜಾತ್ರೆ ಶುರು ಆಗ.
ಏನ್ರ ಬಿಟ್ಟು ಹೇಳ ಏಟಾಗೈತಿ?
32 ಕೇಳಾರ, ಕೊಟ್ಟಿಲ್ಲ ಅಂತ ನೋಡ್ರಿ ಮರಿ ಅದು.
ಬಿಡಪ್ಪನ ಹಾಗೆ ಕರ್ಕೊಂಡವ ಕೊಡ್ತೀಯ ತಡಿ ಹೊಳೆ ಬಂದಾಗ ಕೊಡ್ತೀಯ ಮತ್ತೆ
ಎಷ್ಟಣ್ಣ ರೇಟ್ ಇದೆ? 32. 32,000.
ಕೊಡ್ತೀಗ
ವ್ಯಾಪಾರ ಆಯ್ತು ನೋಡ್ರಿ ಅದು.
ಕಾಕ ಇದ್ ನೋಡ್ಕ.
ಇದು ಹೈಟ್ ಐತೆ ನೋಡ್ರಿ, ಒಳ್ಳೆ ಹೈಟ್ ಐತಿ.
30,000 ಹೇಳ್ತೀನಿ.
ಏ ಒಳ್ಳೆ ಸೈಜ್ ಐತಣ್ಣ ಇದು.
ಏನ್ ನಾಲ್ಕಲ್ಲ ಆಡಲ್ಲ.
ಮರಿ
ಹೊಟ್ಟೆ ಹೊಡ್ತಾವಣ ಇಬ್ಬರಿಗೆ 120 ತಕಂದ್ರೆ ನಿಮಗೆ 120 ತಕನದ್ ಬೇಡ, ಎರಡು ಒಂದೇ ಸಲ ಸಿಗಲ್ಲ.
ಯಾರ ಇವ್ರು ಕಮೆಂಟ್ ಹಾಕಾರ? ಏ ಯಾವಾಗ ಕಮೆಂಟ್? ಏನ್ ಹೆಸರು ನಿಮ್ದು? ಹಾ, ಆಕಾಶಿ. ಇವತ್ತು ನಾಷ್ಟ ಮಾಡಿ ಕಮೆಂಟ್ ಮಾಡ್ರಿ, ರಿಪ್ಲೈ ಮಾಡ್ತೀನಿ. ಇಲ್ಲ, ಯಾವ ಇಲ್ಲ, ತಗೊಂಡಿಲ್ಲ. ಅವು ಜೋಳ ಮರಿ ಅದೇ ನಿನ್ನೆ ಹೋಗಿಲ್ಲ, ಅದೇ ಮತ್ತೆ ಹೋಗಿಲ್ಲ.
ಕರ್ಕೊಂಬೋಗ ಅವ್ರು ನಂಗೆ ಒಂದು ಆಡ
ರಾಕೇಶಿ ಎಲ್ಲ ಕೊಟ್ಟು ಆಗ್ಲೇ ನಿಂತ್ಕೊಂಡೆ, ಆಗ್ಲೇ ಖಾಲಿ ಮಾಡಿ ನಿಂತ್ಕೊಂಡೆ. ಮಾಲ್ ಕಡಿಮೆ ಬಂದಿತ್ತು ನೋಡಿ ಇವತ್ತು.
15 ಮಾಡಲ್ಲ.
ಹಾಂ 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 ಮಾಲ್ ಭಾಳ ಕಡಿಮೆ ಬಂದಿದೆ. ಇದು ಚೆನ್ನಾಗಿದೆ. ಇದು ಮರಿ ಗುರಿ ನೋಡ್ರಿ, 28.5, 32,000, 28 ಕೊಡ್ತಾರ.
Nature lover.
ಗೌಡದ್ ಮಾಡ ಯಾವ ಗೌಡ್ರ?
ಇದ್ರ ಗೌಡ್ರ ಸಾಕಷ್ಟ.
ಅಷ್ಟೇ. ಎಲ್ಲೊಂದು ಮರಿ ಇರ್ತಾರೆ.
ಮನ್ಯಾಗ ಹಳೆ ಮನ್ಯಾಗ
ವಿಲೇತಿ ಇದ್ದಾಡ್ದ್ರಿ. ವಿಲೇತಿ ನಿಮ್ದ? ವಿಲೇತಿ ಉದ್ದನ್ ಬಾಲ ವಿಲೇತಿ ಐತ್ ನೋಡ್ರಿ. ಇದು ವಿಲೇತಿ ಕ್ರಾಸ್ ಇರ್ಬೋದು ನೋಡ್ರಿ. ಇಷ್ಟೇ ಇಷ್ಟೇ ಐತೆ ಅದು.
ಜೋಳ ಮರಿ ಬಿಟ್ಟಿರಿ ಈಗ, ದೊಡ್ಡ ಹಿಡ್ಕೊಂಡಿರಿ ನೀವು. ಮಾಡೋಣ ಅಲ್ಲ, ಜೋಳ ಮರಿ ಬಿಟ್ಟಿರಿ ಈಗ, ದೊಡ್ಡ ಹಿಡ್ಕೊಂಡಿರಿ ಈಗ. ಎಷ್ಟ್ರಿ ಜೋಡಿ ಇದು? ಜೋಡಿ ಎಷ್ಟ್ರಿ?
ಜೋಡಿ 51 ಹೇಳ.
51 ನೋಡ್ರಿ ಜೋಡಿ. ಅಂದ್ರೆ ಏನು ಇವು ವ್ಯಾಪಾರದ ಮನೆಯೊಳಗೆ ಸಾಕಿದ್ದೀವು? ವ್ಯಾಪಾರದ್ದು. ಇದು ಭಾರಿ ಸೈಜ್ ಐತಲ್ರಿ. ನಾಲ್ಕಲ್ಲ ಆರಲ್ಲಿ ಕಡಿಮೆ ಐತಿ ನೋಡ್ರಿ.
ಆರಲ್ಲಿ.
ರೇಟ್ ರೀ? 40 40 ಎಷ್ಟು? 60,000. 40,000. ಓಕೆ, 40,000 ರೂಪಾಯಿ. 40,000 ಬರ್ತಾ ಇದ್ದೀವಿ. ಚಾರ್ದ ಛೇದಾದ್ಗ ಚೆನ್ನಾಗಿದೆ ಮೈ ಸೈಜ್ ಚೆನ್ನಾಗೈತಿ. ಎರಡಲ್ಲಿ 32. ಇದು ಬಾರಿ ಐತಿ ನೋಡ್ರಿ. ಎರಡಲ್ಲು.
ಯಾರ ತಗೊಂಡ್ರ ಹೆಂಗ?
ಇದೊಂದು ಭಾರಿ ದೊಡ್ಡ ಸೈಜ್ ಹಿಡ್ಕೊಂಬಂದ ನೋಡ್ರಿ ಚಂದ್ರಣ್ಣ. 28 ಕಣ ಮಾಡಿದಂತೆ ಇದು. ಎರಡು ಬಂಗಾರದ ಬೆಳೆ ಇದು ಹೊಡೆದಿದ್ರು.
ಇನ್ನು ಮರಿ ಕುರಿ ಅಣ್ಣ, ಇನ್ನು ಮರಿ ಕುರಿ ಇದು.
ಮರಿ ಕುರಿ 6,000 ತರ್ರಿ ಅಂದ್ರೆ ಇದು ಕೊಯ್ಯದ್ ಹಿಡ್ಕೊಂಬಂದಿರಲ್ರಿ.
ತಿನ್ಬೇಕ್ರಿ ಅಂತವ ಯಾವ್ಯಾವ ತಿನ್ಲಕ್
ಇಂಥ ಈಗ ಹಬ್ಬ ಜಾತ್ರೆ ಇದಾವಂತ ಹಿಂಗ್ ಹಿಡ್ಕೊಂಬಂದಾರ. ಇಲ್ಲ 6,000 ತರಾರ, ಈಗ ಇದು ಹಿಡ್ಕೊಂಬಂದಾರ.
ಅದ ಈಗ ಒಂದಲ್ಲ ಹೋದೈತ್ ನೋಡ್ರಿ ಅಡಲಿಗೆ.
ಎರಡಲ್ಲ. ಅದೆಷ್ಟಣ್ಣ ರೇಟ್?
ಅದು ಅಡಲಿಗೆ ಈಗ ಒಂದಲ್ಲ ಹೋದೈತಿ.
ರೇಟ್ ಅಣ್ಣ ಅದು
ರೇಟ್ 38 ಹೇಳಿದ್ರಿ.
38,000 ರೂಪಾಯಿ. ಚೆನ್ನಾಗಿದೆ ಮರಿ, ಚೆನ್ನಾಗಿ ನೋಡ್ರಿ. ಇದು ಮರಿ ಸುಮ್ಮನೆ ತಮಾಷೆ ಮಾಡಿದ ಗಣ ಮಾಡಿದಂತ ಕೊಯ್ಯತ್ತಂದಾರ, ಯಾಕಂದ್ರೆ ಜಾಸ್ತಿ ತಂದಾರಲ್ಲ ಅದಕ್ಕೆ. 30,000 ರೂಪಾಯಿ ಎರಡಲ್ಲ. ಓಕೆ.
ಇವು ಆದ್ರಲ್ಲಿ ಸಣ್ಣ ಅಣ್ಣ, ಇದೊಂದ್ ಕರೆ ಬರ, ಇದೊಂದ್ ಕರೆ ಬರ ಹೇಳ.
ಎರಡು ಮರಿ, ಎರಡು ಕರಿ ಮರಿ.
ಏ ನೋಡ್ಬೇಡ, ಕರೆ ಬೇಡ.
11.5
ನಿಂದ್ ಹೇಳಿದ್ರೆ ಹಂಗ
11.5. ಅವ್ರು ಹೆಂಗ್ ಕೇಳ್ತಾರೆ ನೋಡಂತವ್ರು. 11,500 ಬರ್ತಾರೆ, ಉನ್ನೆ ಕೆಲಸ ಪುಸ್ತಕ ಹಿಂಗೆ.
ಸ್ವಲ್ಪ ತೆಗಿತೇನೆ.
ಎರಡು ಕರಿ ಮರಿ. ಲೈವ್ ವ್ಯಾಪಾರ ಮಿಸ್ಟರ್ ಎಲ್ಲಪ್ಪಣ್ಣ ಅಂಗಡಿ.
ಬೇಡ, ಮತ್ತಿದ್ರ ಇಡೀ ಇಲಾಖೆ ಬರೋ ಹಿಂಗ ಇವು ಬೋರ್ಡ್ ಅದಾವ ಸ್ವಲ್ಪ.
ಬೇಡ ಅಂದ್ರೆ ಅವರು. ಏ
3.5 4.5.
3 4 ಓಸ್ ಹೊಡಿ, ಗಡಿ ಹೊಡಿ
3.5 4.5 7.5 ಹಂಗ ಹೊಡ್ಕ.
ಹೊಡಿ.